ಜೂನ್ನಿಂದ ಸೆಪ್ಟೆಂಬರ್ವರೆಗಿನ ಮುಂಗಾರು ಹಂಗಾಮಿನಲ್ಲಿ ರಾಜ್ಯದ ಕೆಲವು ಕಡೆ ವಾಡಿಕೆಗಿಂತ ಅಧಿಕ ಮಳೆಯಾಗಿ ಬೆಳೆ ನಷ್ಟವಾಗಿದ್ದು, ಅದಕ್ಕೆ ಪರಿಹಾರ ನೀಡಲಾಗುತ್ತಿದೆ ಎಂದು ಕಂದಾಯ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದರು. ಯೂತ್ ಹಾಸ್ಟೆಲ್ನಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ನಷ್ಟದ ಸಮೀಕ್ಷೆ ಮುಗಿದಿದೆ. 18.50 ಲಕ್ಷ ರೈತರ ಬೆಳೆ ಹಾನಿಯಾಗಿದೆ. 18.50 ಲಕ್ಷ ರೈತರ ಬೆಳೆ ಹಾನಿಯಾಗಿದೆ. 14.50 ಲಕ್ಷ ಹೆಕ್ಟೇರ್ ಬೆಳೆ ನಾಶವಾಗಿದ್ದು, ಡೇಟಾ ಎಂಟ್ರಿ ಮುಗಿದು 2798 ಕೋಟಿ ರು ಪರಿಹಾರ ನೀಡಿಕೆ ಕಾರ್ಯ ಈಗಾಗಲೇ ಶುರುವಾಗಿದೆ. 200 ಕೋಟಿಯಷ್ಟು ಖಾತೆಗೆ ಜಮೆಯಾಗಿದೆ. ಮುಂದಿನ 10 ದಿನಗಳಲ್ಲಿ ರೈತರ ಖಾತೆಗೆ ಪರಿಹಾರ ಹಣ ಸೇರಲಿದೆ ಎಂದು ಹೇಳಿದರು. ಎಸ್ಡಿಆರ್ಎಫ್ ಪ್ರಕಾರ ಪರಿಹಾರ ಮೊತ್ತ 1550 ಕೋಟಿ ಆಗಲಿದೆ. ಆದರೆ ಸರ್ಕಾರ 1248 ಕೋಟಿ ಸೇರಿಸಿ ಅನ್ನದಾತರಿಗೆ ನೆರವು ನೀಡುತ್ತಿದೆ ಎಂದರು. ಕೆಲವು ಯೋಜನೆಗಳಿಗೆ ಅರಣ್ಯ ಇಲಾಖೆಯ ತಕರಾರು ಹಿನ್ನೆಲೆ ಇದಕ್ಕಾಗಿ ಅಧಿಕಾರಿಗಳನ್ನು ನೇಮಕ ಮಾಡಲಾಗಿದ್ದು, ಅವರಿಂದ ವರದಿ ಬಂದ ನಂತರ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಪ್ರಶ್ನೆಗೆ ಉತ್ತರಿಸಿದರು. ತಕ್ಕಮಟ್ಟಿಗೆ ಸುಧಾರಣೆ. ತಾವು ಕಂದಾಯ ಸಚಿವರಾಗಿ ಅಧಿಕಾರ ವಹಿಸಿಕೊಂಡ ನಂತರ ಸಮಸ್ಯೆಗಳ ಆಗಮವಾಗಿರುವ ಇಲಾಖೆಯಲ್ಲಿ ಸಂಪೂರ್ಣವಾಗಿ ಅಲ್ಲದೇ ಇದ್ರೂ ತಕ್ಕಮಟ್ಟಿಗೆ ಸುಧಾರಣೆ ತರಲಾಗಿದೆ ಎಂದು ಹೇಳಿದರು.
ಆಫೀಸರನ್ನು ಅಪಾಯಿಂಟ್ ಮಾಡಿದ್ದಾರೆ. ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರು ಅವರ ಕೆಲಸವನ್ನು ಕಾನೂನು ಪ್ರಕಾರವಾಗಿ ಮಾಡ್ತಾ ಇದ್ದಾರೆ. ಅದು ಆದಷ್ಟು ಶೀಘ್ರವಾಗಿ ನಾನು 2 ಬಾರಿ ಕರೆಸಿ ಅವ್ರಿಗೆ ಮಾತಾಡಿದ್ದೇನೆ, KDP ಮೀಟಿಂಗಲ್ಲೂ ಮಾತಾಡಿದ್ದೇನೆ. ಅದಾದಮೇಲೆ ಹಾಸನ ಕೆಲಸ ನಡೆಯುವಾಗ DFO ಅವ್ರನ್ನ ಕೂರಿಸ್ಕೊಂಡು ಅವ್ರನ್ನೂ ಈ ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರನ್ನು ಕರೆಸಿ ಆದಷ್ಟು ಬೇಗ ವಿಲೆ ಮಾಡಬೇಕು ಅಂತ ಹೇಳಿದ್ದೇನೆ. ಅವರೊಂದು 2-3 ತಿಂಗಳಲ್ಲಿ ಪ್ರಕ್ರಿಯೆಯನ್ನು ಮುಗಿಸಿ ವರದಿಯನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ವರದಿ ಬಂದ ಮೇಲೆ ಮುಂದಿಂದು ಹೆಜ್ಜೆಯನ್ನು ನಾವು ಇಡ್ತೇವೆ.
40-50 ವರ್ಷ ಸಾಗುವಳಿ ಮಾಡ್ಕೊಂಡು ಬರ್ತಾ ಇರ್ತಾರೆ. ಆದರೆ ಇಲ್ಲಿ ಒಂದು ಡಾಕ್ಯುಮೆಂಟ್ ಇದೆ ಅಂದ್ಕೊಂಡು.
ಆ ಪ್ರಶ್ನೆ ಈಗ ನೂರಾರು ಬಾರಿ ನಾವು ಉತ್ತರ ಕೊಟ್ಟಿದ್ದೇವೆ. ದೇಶದ ಕಾನೂನಿನ ಹಿನ್ನೆಲೆಯಲ್ಲಿ, ಸುಪ್ರೀಂ ಕೋರ್ಟ್ನ ಡೈರೆಕ್ಷನ್ಸ್ ಹಿನ್ನೆಲೆಯಲ್ಲಿ ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರು ಅಪಾಯಿಂಟ್ ಆಗಿದ್ದಾರೆ. ಅವರು ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದಾರೆ. ಕಾನೂನಿನ ಅಡಿಯಲ್ಲಿ ನಾವು ಏನು ಬಗೆಹರಿಸಲಿಕ್ಕೆ ಸಾಧ್ಯ ಆ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ. ಅದರಲ್ಲಿ ಏನಾದರೂ ತಪ್ಪಾದರೆ ಪ್ರಶ್ನೆ ಮಾಡೋದಕ್ಕೆ ಅವಕಾಶ ಇರುತ್ತೆ.
ರಾಜ್ಯದ ಹಲವು ವಿಶ್ವವಿದ್ಯಾನಿಲಯಗಳ ಸಮಸ್ಯೆಯ ಬಗ್ಗೆ ಕೇಳಿದ ಪ್ರಶ್ನೆಗೆ ಯುಜಿಸಿ ನಿಯಮಾವಳಿ ಪ್ರಕಾರ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡುವಂತೆ ಹೈಕೋರ್ಟ್ ನಿರ್ದೇಶನ ನೀಡಿದೆ. ಇದನ್ನು ಸಡಿಲಿಕೆ ಮಾಡಲು ಮತ್ತೊಮ್ಮೆ ಅಪೀಲ್ ಹಾಕಬೇಕೆಂಬುದು ಸರ್ಕಾರದ ಗಮನಕ್ಕೆ ಬಂದಿದೆ. 4 ವಿಶ್ವವಿದ್ಯಾಲಯದ ಬದಲಿಗೆ 40 ವಿಶ್ವವಿದ್ಯಾಲಯ ಮಾಡಿದರೆ ಹೇಗೆ? ನಾವು 21ನೇ ಶತಮಾನದಲ್ಲಿದ್ದೇವೆ. ಸ್ಪರ್ಧಾತ್ಮಕ ಯುಗ, ಹೆಜ್ಜೆ ಹೆಜ್ಜೆಗೂ ಸ್ಪರ್ಧೆ ಇರುವಾಗ ಊರಿಗೊಂದು ವಿಶ್ವವಿದ್ಯಾಲಯ ಬೇಕಿತ್ತಾ? ನಮಗೆ ಕಿರೀಟ ಬರಲಿದೆ, ಭೂಷಣವಾಗಲಿದೆ ಎಂದು ಮಾಡಿದರೆ ಬೆಲೆ ಯಾರು ತರಬೇಕೆಂದು ಸಚಿವರು ಪ್ರಶ್ನಿಸಿದರು.
ಎಲ್ಲೋ ಒಂದು 4 ಯೂನಿವರ್ಸಿಟಿ ಇದ್ದರೆ ಚೆನ್ನಾಗಿ ನಡೆಯುತ್ತೆ. 40 ಯೂನಿವರ್ಸಿಟಿ ಮಾಡಿಬಿಟ್ಟು ಅವಕ್ಕೆ ಬೆಲೆನೇ ಇಲ್ದಂಗೆ ಆಗೋಗಿದೆ. ಒಂದು ಕಾಲದಲ್ಲಿ Bengaluru university, Mysuru university, Mysuru university ಅಂದರೆ ವರ್ಲ್ಡ್ ವೈಡ್ ರೆಕಗ್ನಿಷನ್ ಇತ್ತು.
ಇವತ್ತು ಯಾವ ಜಿಲ್ಲೆ ಹೆಸರು ಹೇಳಕ್ಕೆ ಹೋಗಲ್ಲ, ಯಾಕಂದರೆ ಅವ್ರ ಮನಸ್ಸಿಗೆ ಘಾಸಿ ಆಗುತ್ತೆ. ಯಾವುದೋ ಒಂದು ಯೂನಿವರ್ಸಿಟಿ, ಇಂಥ ಊರು ಯೂನಿವರ್ಸಿಟಿ ಅಂತ ತಗೊಂಡೋಗಿ ನೀವು ಡಿಗ್ರಿ ಸರ್ಟಿಫಿಕೇಟ್ ಕೊಟ್ಟರೆ ಅದನ್ನು ಕ್ಯಾರ್ ಮಾಡೋರು ಇದ್ದಾರಾ ಯಾರಾದರೂ? ಇವತ್ತು 21ನೇ ಶತಮಾನದಲ್ಲಿ ಸ್ಪರ್ಧಾತ್ಮಕ ಯುಗದಲ್ಲಿದ್ದೇವೆ. ಪ್ರತಿಯೊಂದಕ್ಕೂ ಹೆಜ್ಜೆ ಹೆಜ್ಜೆಗೂ ಸ್ಪರ್ಧೆ ಇದೆ. ಅಂಥ ಸಂದರ್ಭದಲ್ಲಿ ರೆಪ್ಯೂಟೆಡ್ ಕಾಲೇಜು, ರೆಪ್ಯೂಟೆಡ್ ಯೂನಿವರ್ಸಿಟಿಯಿಂದ ಹೋದ್ರೇ ಇಂಟರ್ವ್ಯೂ ಸಿಗೋದು ಕಷ್ಟ ಇದೆ. ರಿಪೀಟ್ ಮಾಡ್ತೇನೆ, ರೆಪ್ಯೂಟೆಡ್ ಕಾಲೇಜ್, ರೆಪ್ಯೂಟೆಡ್ ಯೂನಿವರ್ಸಿಟಿಯಿಂದ ಹೋದ್ರೇ ಕೆಲಸ ಅಲ್ಲ, ಇಂಟರ್ವ್ಯೂ ಸಿಗೋದು ಡೌಟ್ ಇದೆ. ಅಂಥದ್ರಲ್ಲಿ ಊರಿಗೊಂದು ಯೂನಿವರ್ಸಿಟಿ ಅಂತ ಅದರದ್ದು ಲೇಬಲ್ ಇದು ಹೇಳಿದ್ರೆ ಕೆಲವರಿಗೆ ಸಿಟ್ಟು ಬರ್ಬೋದು, ಆದರೆ ವಾಸ್ತವಾಂಶ ಹೇಳ್ತಾ ಇದ್ದೀನಿ. ಊರಿಗೊಂದು ಯೂನಿವರ್ಸಿಟಿ ಅಂತ ಅದರದ್ದು ಸರ್ಟಿಫಿಕೇಟ್ ತಗೊಂಡೋದ್ರೆ ನಾಳೆ ಆ ಮಕ್ಕಳ ಭವಿಷ್ಯ ಏನಾಗಬೇಕು ಸ್ವಲ್ಪ ಯೋಚನೆ ಮಾಡಿ. ಮಕ್ಕಳು ಕೇಳಿದ್ರ ಯಾರೋ ನಮ್ಮಂಥವರು, ನಾನು ಯಾವ ಜಿಲ್ಲೆ ಬಗ್ಗೆ ಮಾತಾಡ್ತಾ ಇಲ್ಲ, ಇದು ಎಲ್ಲರಿಗೂ ಅನ್ವಯಿಸುತ್ತೆ. ಯಾರೋ ನಮ್ಮಂಥವರು ನಮಗೆ ಕಿರೀಟ, ನಮಗೆ ಭೂಷಣ, ನಮ್ಮೂರಲ್ಲಿ ನಾನೊಂದು ಯೂನಿವರ್ಸಿಟಿ ಮಾಡಿದೆ ಅಂತ ಈ ರೀತಿ ಮಾಡ್ಕೊಂಡೋದ್ರೆ ಅದರ ಬೆಲೆ ಕೊನೆಗೆ ಯಾರು ತರಬೇಕು?
ಇನ್ನು ಈ ಸಂದರ್ಭದಲ್ಲಿ ಸಂಸದ ಶ್ರೇಯಸ್ ಪಟೇಲ್, ಜಿಲ್ಲಾಧಿಕಾರಿ ಲತಾಕುಮಾರಿ ಕೆಎಸ್, ಜಿಲ್ಲಾ ಪಂಚಾಯಿತಿ ಸಿಇಒ ಬಿಆರ್ ಪೂರ್ಣಿಮಾ ಇನ್ನಿತರರು ಹಾಜರಿದ್ದರು.